ಇತ್ತೀಚೆಗೆ ಯುವ ಗುತ್ತಿಗೆದಾರ ಆಗಿರ್ತಕ್ಕಂಥ ಸಚಿನ್ ಪಾಂಚಾಲ ಅವರ ಸಾವಿನೇನಾಗಿದೆ, ಆ ಸಾವಿಗೆ ನ್ಯಾಯ ಸಿಗಬೇಕಂತೂ ನಮ್ಮದು ಆಗ್ರಹ ಆಗಿದೆ. ಆ ನ್ಯಾಯ ಯಾವ ಸತ್ಯಾಸತ್ಯತೆ ಹೊರಗೆ ಬರಬೇಕು, ಅದರ ಹಿನ್ನೆಲೆ ಯಾರ ಅದೆಲ್ಲವನ್ನು ಸಂಪೂರ್ಣವಾಗಿ ತನಿಖೆ ಆಗ್ಬೇಕಂತ ಆಗ್ರಹಪಡಿಸೋದ್ರ ಜೊತೆಗೆ ಇವತ್ತೇನು ಆ ಸಾವಿಗೆ ಈ ರಾಜ್ಯದ ಯುವಕರ ಕಣ್ಮಣಿಗಳು, ಗುಲ್ಬರ್ಗ ಜಿಲ್ಲೆಯ ಅಭಿವೃದ್ಧಿ ಹರಿಕಾರರು, 3 ಸಲ ಶಾಸಕರಾಗಿ, 2 ಬಾರಿ ಸಚಿವರಾಗಿ, 3 ಬಾರಿ ಸಚಿವರಾಗಿ ಒಳ್ಳೆ ಕ್ರಿಯಾಶೀಲ, ತನ್ನದೇ ಆದ ಪ್ರಾಮಾಣಿಕ ನಿಷ್ಠೆ ನಿಷ್ಠುರತೆಯಿಂದ ಕೆಲಸ ಮಾಡತಕ್ಕಂಥ ದಕ್ಷ ಆಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಸಾಹೇಬರು ಹೆಸರು ಹೇಳ್ತಿರುವುದು ಮೊದಲನೇದಾಗಿ ನಾನು ಖಂಡಿಸ್ತಿದ್ದೇನೆ. ಯಾಕಂದ್ರೆ ಈ ಪ್ರಕರಣಕ್ಕ ಮತ್ತು ಯಾವುದೇ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಸಾಹೇಬರು ಸಂಬಂಧ ಇಲ್ಲ. ಸಚಿನ್ ಪ್ರಕರಣ ಬೇರೆ, ಪ್ರಿಯಾಂಕ ಸಾಹೇಬ್ರಿಗೂ ಹೆಸರು ತೆರವುದು ಇವತ್ತು ವಿರೋಧ ಪಕ್ಷದವರ ಯಾವುದೇ ಕೆಲಸ ಇಲ್ಲಾರದ ರೀತಿಯಲ್ಲಿ ಇವತ್ತು ಇದೊಂದು ಹೆಸರು ತೆಗೆದ್ರೆ ಅವ್ರಿಗೆ ಇದು ಆಗ್ತದ ಅಂತ ಹೇಳಿ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ದು ಏನೋ ಒಂದು ಹುನ್ನಾರ ಇಟ್ಟು ನೀವು ಕೆಲಸ ಮಾಡ್ತಿದ್ದೀರಲ್ಲ, ಈ ರಾಜ್ಯದ ಜನ, ಗುಲ್ಬರ್ಗ ಜನ ನಿಮ್ಗೆ ಸಹಿಸ್ಕೊಳಕ ನಿಮಗೆ ಸುಮ್ಮನೆ ಬಿಡುವುದಿಲ್ಲ. ಅದಕ್ಕೆ ನೀವು ಸುಮ್ಮನೆ ಮನೆಯಲ್ಲಿ ಕೂಡ್ಬೇಕು ಅಂತ ಹೇಳಿ ನಾನು ಈ ತಮ್ಮ ಮುಖಾಂತರ ಆಗ್ರಹಪಡಿಸುತ್ತೇನೆ. ಇವತ್ತು ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂದ್ರೆ, ಇವತ್ತು ನಮ್ಮ ಯುವಕರ ಕಣ್ಮಣಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಸಾಹೇಬ್ರೆ ಸ್ವತಃ ಮಾಧ್ಯಮ ಮುಖಾಂತರ, ಫ್ರಂಟ್ ಮೀಡಿಯಾ ಮತ್ತು ಎಲ್ಲ ಚಾನೆಲ್ಗಳ ಮುಖಾಂತರ ಇವತ್ತು ಏನ್ ಹೇಳಿದಾರಪ್ಪ ಅಂತಂದ್ರ, ಆ ಸಾವಿಗೆ ತನಿಖೆ ಆಗ್ಬೇಕು, ಸಂಪೂರ್ಣವಾಗಿ COD ತನಿಖೆ. ನಾನು ಸ್ವತಃ ಹೋಗಿ ಭೇಟಿಯಾಗಿ, ಹೋಮ್ ಮಿನಿಸ್ಟರ್ ಭೇಟಿಯಾಗಿ ಆಗ್ರಹಪಡಿಸಿದ್ದಾರೆ. ಇಷ್ಟೆಲ್ಲ ಹೇಳಿದ್ರು ಕೂಡ ಇವತ್ತು ರಾಜ್ಯದ ಭಾರತೀಯ ಜನತಾ ಪಕ್ಷದವರು ಯಾವುದೇ ಕೆಲಸ ಇಲ್ಲಾರ್ದೆ ಸುಮ್ಮನೆ ತಲುಕ್ ಹಾಕಿ ಈಶ್ವರಪ್ಪ ರಾಜೀನಾಮೆ ಕೊಟ್ಟಿದ್ದಾರೆ, ನೀವು ಕೊಡ್ರಿ ಅಂದ್ರ ಈಶ್ವರಪ್ಪರೇ ಪ್ರಕರಣ ಬೇರೆ, ಇದೇ ಪ್ರಕರಣ ಬೇರೆ. ಈಶ್ವರಪ್ಪ ಅವರು ಮೊದಲ ಆ ಗುತ್ತಿಗೆದಾರರ ಕಡೆಯಿಂದ ರೊಕ್ಕ ಪಡೆದು ಬಿಲ್ ಒಂದು ಹತ್ತಾರು ಸಲ ಈಶ್ವರಪ್ಪ ಅವ್ರ ಮನೆಗೆ ಹೋದ್ರು ಕೂಡ ಈಶ್ವರಪ್ಪ ಮಾಡದೇ ಇದ್ದಾಗ ನೊಂದ್ಕೊಂಡು ಇವತ್ತು ನೇರವಾಗಿ ಡೆತ್ ನೋಟದಲ್ಲಿ ಈಶ್ವರಪ್ಪ ಅವರು ಹೆಸರು ಬರೆದು ಅವರು ಡೆತ್ ಆಗೋದು ಪ್ರಕರಣ ಆಗಿದ್ದು. ಆದ್ರೆ ಇದು ಈ ಪ್ರಕರಣದಲ್ಲಿ ಕೇವಲ ಈಶ್ವರ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಆಪ್ತರು ಅನ್ನೋದು ಒಂದೇ ಬಿಟ್ರೆ ಯಾವುದೂ ಇಲ್ಲ. ಇವತ್ತು ನಾವು ನಮ್ಮ ಜೊತೆ ಜಿಲ್ಲೆಯ ಗೌರವಾನ್ವಿತ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಮರಗುಳವರು, ನಾವು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದೆವು. ಈ ನಮ್ಮ ಮಾಜಿ ಇದ್ರು ಕೂಡ ನಮ್ಮ ಮನೆಗೆ ನೂರಾರು ಜನರು ಬರ್ತಾರೆ. ಅವ್ರು ಯಾವ ರೀತಿಯಿಂದ ಬರ್ತಾರೆ, ಹೆಂಗ್ ಬರ್ತಾರೆ, ಏನ್ ಬರ್ತಾರೆ ಅಂತ ಹೇಳಕ್ಕಾಗಲ್ಲ. ಇಲ್ಲ ಸರ್, ನಿಮ್ ಸರಿ ಸೆಲ್ಫಿ ತಕ್ಕೋತೇವೆ ಅಂತೇಳಿ ನಾವು ಗ್ರಾಮೀಣ ಪ್ರದೇಶದಲ್ಲಿದ್ದು ನಮ್ಮ ಸಣ್ಣ ಮಟ್ಟ ರಾಜಕೀಯ ವ್ಯಕ್ತಿಗಳಿದ್ರು ಕೂಡ ಇಷ್ಟು ಇದು ಇದೆ. ಇವತ್ತು ಅವರು ರಾಜ್ಯದ ಪ್ರಭಾವಿ ವ್ಯಕ್ತಿಗಳದ, ಯಾರೋ ಬಂದು ಎಲ್ಲೆಲ್ಲೋ ನಿಂತು ಏನೋ ಪುಡ್ ತಕ್ಕೋತಾರ ಅಂತ ಹೇಳಿ ಎಲ್ಲದಕ್ಕೂ ಒಂದೇ ಹೋಲಿಕೆ ಮಾಡಿ ಅದು ಆಗೋದಿಲ್ಲ. ಇವತ್ತು ವಿರೋಧ ಪಕ್ಷದವರು ಏನೋ ಅವ್ರ ಹೆಸರು ತೇಜೋವಧೆ ಮಾಡುತ್ತೆ ಅಂದ್ರೆ ಇದೇ ಮುಂದುವರ್ಸಿದ್ರೆ, ಆದರೆ ನಾವು ಪ್ರತಿ ಭಾರತೀಯ ಜನತಾ ಪಕ್ಷ ಅವ್ರು ಯಾರೇ ಶಾಸಕರಿರ್ಲಿ, ಅವ್ರ ಮುಖಂಡರಿರ್ಲಿ, ಅವ್ರ ಮನೆ ಮುಂದೆ ನಾವು ಕೂಡ ಧರಣಿ ಸತ್ಯಾಗ್ರಹ ಮಾಡಕ ಹಿಂಜರಿಯುವುದಿಲ್ಲ ಅಂತ ಹೇಳಿ ತಮ್ಮ ಮುಖಾಂತರ ಹೇಳುತ್ತೇನೆ.
ಇಲ್ಲ, ಆ ಪ್ರೆಸ್ ನೋಟ್ರಲ್ಲಿ ಶಾಸಕರಿಗೆ ಸ್ಕೆಚ್ ಹಾಕ್ಲತ್ತಾರ ಮರ್ಡರ್ ಮಾಡಕ್ಕೆ ಅಂತ ಹೇಳಿದ್ರು, ಅದರ ಬಗ್ಗೆ ಏನ್ ಹೇಳಬೇಕಂತ?
ಅದನ್ನು ಕೂಡ ತನಿಖೆ ಆಗ್ಬೇಕು ಸರ್. ಈ ರೀತಿ ರಾಜ್ಯದಲ್ಲಿ ನಡೀಬಾರ್ದು.
ಈಗ ಅವರು CID ತನಿಖೆಗೆ ಒಪ್ಪಲ್ಲ, CID ತನಿಖೆ ಬೇಕು, ಇದು
CBI ತನಿಖೆ.
CBI ತನಿಖೆ ಬೇಕಂತ ಹೇಳ್ತಾರೆ.
ನೋಡಿ ಸರ್, ಈಗ ಫಸ್ಟ್ ಸ್ಟೆಪ್ ಇಲಾಖೆವಾರ ತನಿಖೆ ಆಗ್ತದ, ಆಮೇಲೆ ಅದ್ರ ಇದು ಇಲ್ಲ ಅಂತ COD ತನಿಖೆ ಆಗ್ತದ, ಅದ್ರ ಮೇಲೆ CBI ತನಿಖೆಯನ್ನು ಆಗ್ತದ. ಅದ್ರಾಗ ಏನೇನಿಲ್ಲ. ಆ ಸಚಿನ್ ಪಾಂಚಾಲ್ ಅವರ ಸಾವಿಗೂ ಕೂಡ ನಾವು ಯಾರು ಕಾರಣಕರ್ತರದ ಅವ್ರಿಗೆ ನ್ಯಾಯ ಸಿಗ್ಬೇಕು ಅಂತ ನಮ್ಮದು ವಾದ ಇದೆ. ಸಿದ್ಧಾರ್ಥ ಬಸಗಡ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು.
ಈಗಾಗಲೇ ನೀವೊಬ್ಬರು ಕೇಳಿದ್ರೆ ಇದು CBI ಕೊಡ್ಬೇಕಂತೇಳಿ. CBI ಅಂತ ನೀವು ಅಂತಕ್ಕಂಥ ವ್ಯವಸ್ಥೆಯಲ್ಲಿ ಈಗಿನ ಕೇಳಿದ್ರೆ ನಾವು ಇಡೀ ಇಂಡಿಯಾದಲ್ಲೇ ಕರ್ನಾಟಕ ಅಂತಕ್ಕಂಥದ್ದು, ಮಹಾರಾಷ್ಟ್ರ ಅಂತ ಕರ್ನಾಟಕದ ಪೊಲೀಸರು ಭಾಳ ಅತ್ಯಂತ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾರೆ, ನೋಡಿರ್ಬೋದು ನೀವು. CID ಕೊಟ್ಟರೆ ಅದೇನು ದೊಡ್ಡ ವಿಷಯ. CIDಯಲ್ಲಿ ಸಮರ್ಥ ಆಫೀಸರ್ ಇದ್ದಾರೆ, ಇದು ಬೈಲಿಗೆ ಬಂದೇ ಬರ್ತದೆ. ಎಲ್ಲ ಡಾಕ್ಯುಮೆಂಟ್ಸ್ ಅವರು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಈ CID ಕೊಟ್ಟು ಪರಮೇಶ್ವರ್ ಈಗಾಗಲೇ ಬೆಳಿಗ್ಗೆ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಯಾವುದೇ ರೀತಿಯಾದ್ರೂ ಸಹಿತ ಬೆಕ್ಕದ್ರು ಬಂದ ಸಹಿತ CIDಯಲ್ಲಿ ಹಾಲು ಹಾಲೇ ಆಗ್ತದೆ, ನೀರು ನೀರೇ ಆಗ್ತದೆ. ಅದ್ರಲ್ಲಿ ಬಂದಾಗ ಯಾರು ತಪ್ಪಂತ ಗೊತ್ತೇ ಆಗ್ಬಿಡ್ತದೆ. ನಾವು ಸಚಿನ್ ಅವ್ರು ತಪ್ಪಂತ ಹೇಳ್ತಾ ಇಲ್ಲ, ಪಾಪ ಅವ್ರ ಕುಟುಂಬಕ್ಕೆ ನಾವು ಒಂದು ಇದು ಕೊಡ್ತೀವಿ, ನಾವು ಒಂದು ಶಾಂತಿ ಕೊಡ್ತೀವಿ, ಅವ್ರನ್ನ ಇರ್ಲಿಪ್ಪ ಅಂತ ಕೇಸಿಂದ ಸಣ್ಣ ಜೀವ ಹೋಗ್ಬಾರ್ದು ಹೋಗ್ಯದ. ಅದು ಏನಾಗ್ಯದ ಅವನಿಗೆ ಗೊತ್ತು, ಯಾರು ಮಾಡಿದ್ರೆ ಗೊತ್ತು, ಮಾಡಿಸ್ಕೊಂಡ್ರೆ ಗೊತ್ತು. ಅದು ಸುಮ್ಮನೆ ಏನೋ ಮಾಡ್ಕೇಸಿಂದ ರಾಜಗೋಪಾಲ್ ಮೇಲೆ ಬದಲ ಮಾಡಿ ಅಂತ ರಾಜಗೋಪಾಲ್ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಮೊನ್ನೆ. ಅದು ಏನೇ ಸಹಿತ ಪ್ರಿಯಾಂಕರ್ ನಾವೆಲ್ಲ ಪ್ರಿಯಾಂಕ್ ಖರ್ಗೆ ಆಪ್ತರ ಇದೀವಿ. ನಾವು ಕನಿಷ್ಠ 30 ವರ್ಷದಿಂದ ಪ್ರಿಯಾಂಕ್ ಖರ್ಗೆ ಜೊತೆ ಇರ್ತೀನಿ ನಾನು. ನಾನೇನಾದ್ರೂ ತಪ್ಪು ಮಾಡಿದ್ರೆ ಪ್ರಿಯಾಂಕ್ ಖರ್ಗೆ ಹೆಂಗೆ ಕಾರಣಕರ್ತರಾಗ್ತಾರೆ? ಅರ್ಥ ಬೇಕಲ್ಲಿ. ನಮ್ಮ ಮನೆಗೂ ಬರ್ತಾರೆ, ಅದು ಬಸವಗೌಡರು ಹೇಳಿದ್ರೆ ಇವತ್ತು ನಮ್ಮ ಮನೆಗೂ ಬರ್ತಾರೆ, ರಾಮದೇವ್ರ ಮನೆಗೆ ಬರ್ತಾರೆ, ಶಿವಕುಮಾರ್ ಮನೆಗೆ ಬರ್ತಾರೆ, ಇದ್ದ ಲೀಡರ್ಗಳು ಎಲ್ಲರ ಮನೆಗೆ ಬರ್ತಾರೆ. ಬಂದು ಫೋಟೋ ತಗೋತಾರಪ್ಪ ಅಂದ್ರೆ ನಾ ಮಾಡಿ ತಪ್ಪಿ ಪ್ರಿಯಾಂಕ್ ಖರ್ಗೆ ಹೆಂಗೆ ಕಾರಣಕರ್ತಾರ ಅಂತ ನಾನು ಹೇಳ್ತೀನಿ. ನಾನು ಒಂದು ಮಾತು ಹೇಳ್ತೀನಿ, ನಿಮ್ಗೆ ಗೊತ್ತಿರಬೇಕು. ಇವತ್ತು ಸೌತ್ನಾಗ ನೋಡಿದ್ರಿ ನೀವು, ಸೌತ್ನವ್ರು ನಾರ್ತ್ದವ್ರಿಗೆ ಕಲ್ಯಾಣ ಕರ್ನಾಟಕದವ್ರಿಗೆ ಲೀಡರ್ಗಳಿಗೆ ಏನು ತಿಳಿಯಂಗಿಲ್ಲ ಅಂತ ಲೀಡರ್ಗಳು ಇದ್ದಾರೆ ಸೌತ್ನಲ್ಲಿ ಅವರು. ಇಂಥೆಲ್ಲ ಮಿನ್ಸ್ತಕ್ಕಂಥ ಯುವ ನಾಯಕನ ನಮ್ಮ ಪ್ರಿಯಾಂಕ್ ಖರ್ಗೆ ಎಷ್ಟೋ ಕೆಲಸ ಮಾಡಿ ಇವತ್ತು ನೋಡಿದ್ರೆ ಆಸ್ಪತ್ರೆ ಮನೆ ಉದ್ಘಾಟನೆದಾಗ ನೀವೆಲ್ಲ ಇದ್ದಿರ್ಬೋದು, ಎಂತೆಂಥ ಕೆಲಸಗಳು ಮಾಡ್ತಾ ಇದ್ದಾರೆ ಅವರು. ಒಂದು ಹೆಸರು ತರಬೇಕು ನಮ್ಮ ಕಲ್ಯಾಣ ಕರ್ನಾಟಕ, ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಾಡ್ಬೇಕಂತೇಳಿ 500 ಇದ್ದಿದ್ದು 1000, 1000 1,500 ಮಾಡಿ 5,000 ಕೋಟಿ ರೂಪಾಯಿ ಮಾಡಿದ್ದಾರೆ ಇವತ್ತು ಕಲ್ಯಾಣ ಕರ್ನಾಟಕಕ್ಕೆ. ಅಷ್ಟು ಅನುದಾನ ಬಿಡುಗಡೆ ಮಾಡಿ ಅಂತಿಂಥವು ಜಿಮ್ಸ್ ಆಯಿತು, ಇದು ಆಯಿತು, ಶರಣ್ ಪ್ರಕಾಶ್ ಅವರು ಕೂಡಿಕೆಸಿಂದ ತಾಯಿ ಮಕ್ಕಳ ಆಸ್ಪತ್ರೆ ಆಯಿತು, ಮತ್ತು ಏನಂತಾರೆ ನಿಮ್ಸ್ ಒಂದು ಬರ್ತಾ ಇದೆ ಇವತ್ತ, ಎಲ್ಲ ಕಿದ್ವಾಯಿ ಬರ್ತಾ ಇದೆ ಇವತ್ತ, ಎಲ್ಲ ಹೊಸ ಹೊಸ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬರ್ತಾ ಇದೆ. ಇವೆಲ್ಲ ಮಾಡಿದ್ದು ಎಲ್ಲ ನೋಡಿದ ನಂತರ BJP ತಾಳ್ಕೊಳಕ್ಕಾಗ್ತಾ ಇಲ್ಲ. ಇವ್ರನ್ನ ಹೀಗೆ ಬಿಟ್ಟರೆ ಇವರೆಲ್ಲ ಅಭಿವೃದ್ಧಿ ಮಾಡಿ ಮಾಡಿ ಹೆಸರು ಮಾಡ್ಕೊಂಡು ನಮ್ಮ ಕಾಂಗ್ರೆಸ್ BJP ಪಕ್ಷವನ್ನು ಕೆಳಮಟ್ಟದಲ್ಲಿ ಹೋಯ್ತಾ ಅಂತಕ್ಕಂಥ ಭಾವನೆ ಬಂದ ಕೇಸಿಂದ ಇವಾಗ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೇಳ್ತಾ ಇದ್ದಾರೆ ಅವರು. ನೀವೊಬ್ಬ ಇಲ್ಲಿ ಕಲ್ಯಾಣ ಕರ್ನಾಟಕದ ಪ್ರಿಯಾಂಕ್ ಖರ್ಗೆ ಹೋರಾಟಗಾರ ಮುಗಿದಪ್ಪ ಅಂದ್ರೆ ನಮ್ಮದೇ ಪಾರಪತ್ಯ ನಡೀತಂತ ನಡೀತದೆ ಮಾಡ್ಲತ್ತಾರ ಅವರು.
ಅಂತಕ್ಕೆ ಅವಕಾಶ ನಾವು ಕಾರ್ಯಕರ್ತರು ಯಾರು ಕೊಡಂಗಿಲ್ಲ. ಬೆಕ್ಕದವ್ರು ಬರ್ಲಕ್ಕ ಯಾರೇ ಬರ್ಲಕ್ಕ ಪ್ರಿಯಾಂಕ್ ಖರ್ಗೆ ಅವ್ರು ರಾಜೀನಾಮೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಮತ್ತೆ ಇದ್ರಾಗ ಅವ್ರು ನೇರ ಭಾಗಿನೂ ಇಲ್ಲ. ಮತ್ತೆ ಎರಡನೇ ಅವ್ರು ಏನಾದ್ರು ರಾಜೀನಾಮೆ ಕೊಡ್ಬೇಕಂತೇಳಿ ಇವ್ರು ಯಾರು ಒತ್ತಾಯ ಮಾಡೋ ಸಹಿತ ಇಲ್ಲಿ ಇದ್ದಂಥ ಎಲ್ಲ ಕಾರ್ಯಕರ್ತರು ಜಿಲ್ಲೆ ಎಲ್ಲ ಇಡೀ ಕರ್ನಾಟಕ ರಾಜ್ಯದಂತ ಹೋರಾಟ ಮಾಡಿ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ರಾಜೀನಾಮೆ ಕೊಡ್ಲಾರ್ದಂಗೆ ನಾವು ಹೋರಾಟ ಮಾಡೋದು ನಮ್ಮ ಎಲ್ಲ ಮಂದ್ಕೊಂಡು ನಾವು ನಿರ್ಧಾರ ತೊಗೊಂಡು ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ವಿ. ಅದಕ್ಕೆ ನಿಮ್ಮದು ಸಹ ಸಹಕಾರ ಬೇಕು. ಯಾಕಂದ್ರೆ ನಾವು ಅಂತ ಲೀಡರ್ ಸಿಗೋದೇ ದೊಡ್ಡ ಪುಣ್ಯದಂಗ ನಮ್ಮ ಕಲ್ಯಾಣ ಕರ್ನಾಟಕ. ಯಾವುದೋ ಕೇಸ್ನಲ್ಲಿ ತಂದು ಯಾವುದೋ ಸಿಹಿ ಆಗ್ಬೇಕಂತೇಳಿ, ಯಾಕಂದ್ರೆ ಇವಾಗ BJP ವಿರುದ್ಧ ಬಹಳಷ್ಟು ಹೋರಾಟ ಮಾಡಿದಾರಲ್ಲ, ಅದಕ್ಕಾಗಿ ಇವ್ರು ಹ್ಯಾಂಗಾರ ಮಾಡಿ ಸಿಹಿ ಆಗ್ಬೇಕಂತ ಭಾವನೆ BJP ಬಂದ್ರೆ ನಿಮ್ಗೆ ಕನಸು ಆಲಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ನಿಮ್ಮ ಪತ್ರಿಕಾಗೋಷ್ಠಿಯನ್ನು ನಾನು ಮಾತಾಡ್ತೇನೆ.
ಸರಿ,
ಬಿಜೆಪಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಕ್ಕೆ ಸಿದ್ಧ ಇದೆ, ಅದ್ರ ಬಗ್ಗೆ.
ಸಿದ್ಧತೆ ಮಾಡತ್ತಾರ ಸರ್ ಈಗ.
ಅವ್ರು ಮಾಡೋದಂತ ನೋಡ್ತೀವಿ ನಾನು, ಯಾರು ಸಿದ್ಧ ಅವ್ರು ಎಷ್ಟು ಮಾಡ್ತಾರೋ 10 ಪಟ್ಟು ಜನರಿಗೆ ತಂದ್ಕೊಂಡು ಸಿದ್ಧ ಹೋರಾಟ ಮಾಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ತೀವಿ. ನಮಗೆ ಗೊತ್ತು ಅವ್ರಕ್ಕಿಂತ ಹೆಚ್ಚಿಗೆ ಹೋರಾಟ ಮಾಡೋದು ನಮ್ಗೆ ಗೊತ್ತು. ಸುಮಾರು 70-75 ವರ್ಷದಿಂದ ನಾವು ರಾಜಕೀಯ ಮಾಡ್ಕೊತ ಬಂದದ ಕಾಂಗ್ರೆಸ್ ಪಕ್ಷ. ಅವ್ರ ಹೋರಾಟಕ್ಕೆ ನಾವು ಬೆದರಿಕೆಗೆ ಬಗ್ಗೋರಲ್ಲ. ಅವ್ರು ಎಷ್ಟು ಮಾಡ್ತಾರೆ ಅದಕ್ಕಿಂತ ಹೆಚ್ಚಿಗೆ ಮಾಡ್ತೀವಿ. ಅವ್ರು ಎಷ್ಟು ಅದ ಅವ್ರ ವಿರುದ್ಧ ತಿರುಗುವಂತ ನೀಡ್ತಾರೆ ಅಂತ ನಾನು ಹೇಳ್ತೀನಿ.
ಈ ಪ್ರಕರಣದಲ್ಲಿ ಪೊಲೀಸರು ಎಲ್ಲೋ ಒಂದು ನಿರ್ಲಕ್ಷ್ಯ ಆಗಿದೆ ಅಂತ ಹೇಳ್ತಾರೆ ಅವ್ರು.
ನಿರ್ಲಕ್ಷ್ಯ ಏನೂ ಆಗಿಲ್ಲ. ಅಲ್ಲಿ ಒಂದು FIR ಆಗ್ಯದಪ್ಪ ಅಂತ ತಿಳ್ಕೊಂಡು ಇಲ್ಲಿ FIR ಮಾಡಿಲ್ಲ ಅವರು. ಆಮೇಲೆ ಬಂದ್ ಕೇಸಿಂದ ಮಾಡೋದು ಎಲ್ಲ ಕಡೆ ಮಾಡೋಕ್ಕೋಗಲ್ಲ.
ಇಲ್ಲ, ಸಾಕ್ಷಿ ಅವರು ಸ್ವತಃ ಬಂದು FIR ಮಾಡಂದ್ರೆ ಮಾಡುವಂತ ಪರಿಸ್ಥಿತಿಯಲ್ಲಿ ಇಲ್ವಾ ಪೊಲೀಸರು?
ಅದು ಏನೋ ನ್ಯೂನತೆ ಆಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಏನೋ ನ್ಯೂನತೆ ಆಗಿರ್ಬೇಕು. ಆಕ್ಚುಲಿ ಯಾರೇ ವ್ಯಕ್ತಿ ಬಂದು FIR ಮಾಡ್ಬೇಕಾದ್ರೆ ಅಲ್ಲಿ ಇದ್ದಂಥ SHO ಇರ್ತಾರೆ, SHO ಯಾರು ಇರ್ತಾರಲ್ಲ ಅವರು FIR ಮಾಡ್ಬೇಕು ಕಂಪಲ್ಸರಿ. ಮಾಡಿ ತನಿಖೆ ಮಾಡಿ ಕೇಸಿಂದ ಆ ತನಿಖೆ ಸುಳ್ಳು ಅಂತಂದ್ಮೇಲೆ ಬಿ ಫೈಲ್ ಮಾಡ್ಬೇಕು ಅವರು. ಅದು ಅಲ್ಲಿ ಕರ್ತವ್ಯ ಉಪಯೋಗಿಸಿದ ಆ ಪೊಲೀಸ್ ಮೇಲೆ ಆಕ್ಷನ್ ಆಗ್ತದೆ ಅವ್ರ ಮೇಲೆ. ಆಲ್ರೆಡಿ ಈಗಾಗಲೇ ಇಬ್ಬರು ಪೊಲೀಸರು ಸಸ್ಪೆಂಡ್ ಆಗಿದ್ದಾರೆ ಅವರು. ಮತ್ತೆ ಯಾರು ಯಾರು ತಪ್ಪಿಸ್ತಾರ ಅಂತ ಗೊತ್ತಿರ್ತಾರೆ. ಪರಮೇಶ್ವರ್ ಹೇಳಿದಾರೆ, ಅವತ್ತು ಯಾರು ತಪ್ಪಿಸ್ತಾರ ಎಲ್ಲರಿಗೂ ನಾವು ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳಿದಾರೆ. ಅದು ಕಾನೂನು ಕ್ರಮ ಕೈಗೊಳ್ತಾರೆ ಅದಕ್ಕೆ.
ನಿಮ್ಮ ಹೆಸರು?
ರಮೇಶ್ ಮರಗಳು ಅಂತೇಳಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮತ್ತೆ KPCC ಪ್ರಧಾನ ಕಾರ್ಯದರ್ಶಿಗಳು.